ಅಲ್ಲ ಕಣೆ ಸುಶೀಲ, ಏನು ವಿಪರ್ಯಾಸ ನೋಡು, ಇಬ್ರು ಒಟ್ಟೊಟ್ಟಿಗೆ ಬಸ್ರಿ ಆಗಿವೆಲ್ಲ. ಇಂಥದ್ದೆಲ್ಲ ನೋಡಕ್ಕೆ ಏಟ್ ಖುಷಿ ಅಲ್ಲ. ಅಕ್ಕಯ್ಯ, ನಿಂಗ ಮಕ್ಳಾಗಕ್ಕಿಲ್ಲ ಅಂತಿದ್ಯಲ್ಲ, ಅವ್ರ ಎದುರಿಗೆಲ್ಲ ಇವಾಗ ಇಲ್ಲದು ಉರ್ಷದು ಒಂದೇ ಇದು. ಹ್ಞೂ, ಅತ್ತೆನೂ ಮಗನ್ನು ಕೂಗ್ತೀನಿ ಇರು, ನನ್ನ ಗಂಡನು ಕೂಗ್ತೀನಿ. ಹ್ಞೂ, ಆಗಿಲ್ಲ ಆಗಿಲ್ಲ ಅಂತ ಆಯಪ್ಪನ ಬೇಜಾರ್ ಮಾಡ್ಕೊತಿದ್ದೆ ತಾನೇ. ಇನ್ಮ್ಯಾಗ ಬಸ್ರಿ ಆದ್ರೆ ಹೆಂಗಿರುತ್ತೆ ಕತ್ತ ಅಂತ ಅವ್ನಿಗೂ ಗೊತ್ತಾಗಬೇಕು. ಇಲ್ಲ ಇಲ್ಲ, ಜಯಂತಲಿ ಜಯಂತಲಿ.
ಹೇಳಿ ಮೇಡಮ್ ಅವ್ರೆ, ನೀವಿಬ್ರು ಇನ್ಮೇಲೆ ಕುತ್ಕೊಂಡು ನೀವು ಆರ್ಡರ್ ಮಾಡ್ಬೇಕಂತ, ನೀವು ಕೇಳಿದ್ದೆಲ್ಲ ನಾವು ತಂದು ಕೊಡ್ಬೇಕಂತ. ಏನು ಬೇಕು ಕೇಳ್ರಿ ಮೇಡಮ್ ಅವ್ರೆ, ಕೇಳ್ರಿ.
ಅಯ್ಯೋ ರೀ, ನಂಗೆ ಏನು ಬೇಡ ಕಣ, ನಾನೇ ಎದ್ದು ಮಾಡ್ಕೊಂತೀನಿ. ನೀನ್ಯಾಕೆ ಇಷ್ಟೊಂದು ಕಷ್ಟ ಬೀಳ್ತಿ ಹೇಳು. ಹ್ಞೂ, ಅತ್ತೆನವೇ ಕುಂತಲೇ ಕುತ್ಕವ, ಮಲ್ಕತ್ತವೆ ಮಲ್ಕವ, ಕುತ್ತಲೇ ಕುತ್ಕವ, ಭಾಳ ಓಡಾಡ್ಬೇಡಕವ, ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ. ಯಪ್ಪ, ಇವೆಲ್ಲ ಕೇಳಿ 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 ಸುಮ್ಕೆ ಎದ್ದು ಕೆಲಸ ಮಾಡ್ಬಿಡುವ ಅನ್ನಂಗಾಗುತ್ತೆ. ಏ ಅತ್ತಯ್ಯ, ತುಮ್ಮನೆ ಇಲ್ಲ ನೀನು, ಅವರೆಲ್ಲ ಎತ್ತು ಕತ್ತಕೋತಾರೆ ನಿಂಗೆಲ್ಲ, ತುಮ್ಕೆ ಇರು. ಉಲುಗ್ಲಾಗಿಲ್ಲ ಉಲುಗ್ಲಾಗಿಲ್ಲ ಅಂದ್ಬಿಟ್ಟು ಮಾಡಲ್ಲ ತಾನೇ. ಇವಾಗ ಅವಳು ಮಾಡ್ಬೇಕು, ಒಂದೊಂದು ಕೆಲಸ ಮಾಡ್ಕತ್ತಿದ್ದೆ ನಂಗೆ ಅಂದ ಮತ್ತೆ ಎಲ್ಲ ಕುತ್ಕೊಬಲ್ಬೇಕು. ಯವ್ವ, ನಾನು ಸೊಸೆದಿರಿಬ್ರು ಏನೋ ಒಳ್ಳೆ ದೊಡ್ಡದು ಸೇಡೆ ತೀರ್ಸ್ಕೊಳಂಗದಾರಲ್ಲಪ್ಪ. ನಾನು ಯಾಕಪ್ಪ ಅನ್ನಕ್ಕೆ ಹೋಗ್ತಿದ್ದೆ? ಯವ್ವ, ಇವತ್ತೆಲ್ಲ ನಾಳೆ ಆಗ್ತಾ ಬಂದ್ಬಿಟ್ಟು ಸುಮ್ಮನೆ ಇರಬೇಕಿತ್ತು. ನಾನು ತಪ್ಪಗಿಲ್ದಿರತ್ಕ ತಾನೇ ಇವತ್ತು ಏನು ಮಾಡ್ತಾರೆ ಏನು ಬಿಡ್ತಾರಪ್ಪ, ಬುಗ್ರಿ ಆಡ್ತಂಗೆ ಆಡಿಸ್ತಾರೆ ನನ್ನ. ಮಾವಲ, ನೀವು ಇದ್ರಲ್ಲಿ ತಲೆ ಕೆಲ್ಸಕ್ಕೆ ಹೋಗಲ್ಲ, ಇದ್ರಲ್ಲಿ ನೀವು ಆತಕ್ಕಂತೂ ಲೆಕ್ಕಕ್ಕಿಲ್ಲ, ನೀವು ಲೆಕ್ಕಕ್ಕಿಲ್ಲ ಮಾವಲ, ನೀವು ಲೆಕ್ಕಕ್ಕಿಲ್ಲ. ಹ್ಞೂ, ಯಾಕಂದ್ರೆ ನೀವು ಯಾವಾಗಲೂ ಅಂತಿದ್ದಿ, ಹ್ಞೂ ನಮ್ಮ ತತ್ತೆರ್ಗೆ ಆಗ್ತವೆ ನಮ್ಮ ತತ್ತೆರ್ಗೆ ಆಗ್ತವೆ, ಮಾತಾಬಲ್ದು ಮಾತಾಬಲ್ದು ಅಂತೇಳಿ. ಆದ್ರೆ ಅಂತಿದ್ದು ನಮ್ಮ ಮನೆ ನಮ್ಮ ಅಯ್ಯಪ್ಪ ಯಾ ಭಯಪತ್ಕವ ಭಯಪತ್ಕವ, ಹ್ಞೂ ಆಗೋಲ್ವೇನೋ ಬುಲಲ್ವೇನೋ ಅಂತ ಅಲ್ಲುವ ಕುತ್ಕೊಂಡು ಹ್ಞೂ ಆತವ ಅಂತಂದ್ರು. ನಮ್ಮ ಅತ್ತೆ ಅವಳಿ ಮತ್ತೆ ಕತ್ಕೊಂಡ್ಬಂದು ನೀನು ಹಂಗ ಹಿಂಗ ಆಗೋಲ್ಲ ಅಂದ್ಬಿಟ್ಟು ದೈಲಕ್ಷ್ಮಿ ಅಕ್ಕಂಗೆ ಒತ್ತಿ ಬೋಯ್ತಿದ್ದಿಲ್ಲ, ನಂಗೂ ಬೇದದ ಆಗ್ತಿತ್ತು. ಇನ್ಮ್ಯಾಗ ದೈಲಕ್ಷ್ಮಿ ಅಕ್ಕ ಕೆಲಸ ಹೇಳುತ್ತಾ ಅತ್ತೆ ಮಾಲ್ಬೇಕತ್ತೆ.
ಅಪ್ಪಯ್ಯ, ನಿನ್ ಸೊಸೆರ್ ನಿನ್ನ ಬಿಟ್ಬಿಟ್ರಲ್ಲಪ್ಪಯ್ಯ, ನನ್ನ ಹಿಡ್ಕಂತಾರಂತಲ್ಲಪ್ಪಯ್ಯ. ಒಬ್ಬೊಬ್ಬ ಹೆಂಗದಾರ ನೋಡ. ಹ್ಞೂ, ಏನು ಮಾಡೋಕ್ಕಾಗಿಲ್ಲ. ಇಬ್ರು ಹಿಡ್ತಿರ್ ಜೋಕುಮಾರ ಅಂದ್ಮ್ಯಾಗ, ಇಬ್ರು ಬಸ್ರಿ ಅದಾರ ಅಂದ್ಮ್ಯಾಗ ಮಾಡ್ಬೇಕು ಮಾಡ್ಬೇಕು. ಅಲ್ಲಿ ಕಿರಿವಂಗದ ನಿಮ್ಮಿಬ್ರಿಗೂ. ಕಿರಿರಿ ಕಿರಿರಿ.
ಹೆಂಗ ಹೆಂಗ ನಾವು ಈ ಊರ್ ಗೌಡ ಅಂದ್ರೆ ಸುಂಕಿಯ ಹೆಂಗ ನಾವು ಚೌರ ಚೌರ.
ಅಯ್ಯೋ ರೀ, ನೀನೇನು ತಲೆ ಕೆಡಿಸ್ಕೊಬೇಡ, ನೀನು ಅಷ್ಟೊಂದು ಕಾಟ ಕೊಡಲ್ಲ ಬಿಡಿ. ಅವಳು ಕೊಡ್ಬೋದೇನೋ, ಅವಳ ಕೈಲಿ ಕೊಡಿಸ್ಕೊಳ್ಳಿ, ನನ್ನ ರಿವೆಂಜ್ ಎಲ್ಲ ಅವಳೇ ತೀರ್ಸ್ಕೊಬೋದೇನೋ, ನಾನೇನು ಕಾಟ ಕೊಡಲ್ಲ ಬಿಡಿ. ಹ್ಞೂ, ನಾನು ಯಾಕೆ ಕಾಟ ಕೊಡಲಿ ಹೇಳಿ? ಹ್ಞೂ, ಅದಂಗ ಬುಲ್ತೆ ದೈಲಕ್ಷ್ಮಿಗ್ತಾ. ಓಹೋ, ನಾ ಬುಲಕಿಲ್ಲ, ಕಾಟ ಕೊಲ್ಬೇಕು ಗೊತ್ತಿಲ್ಲ ಅಂತ ಅದ್ದತೆ. ಹ್ಞೂ, ಬಾ ಬಾ, ಯಾವ್ದೋ ಲೆಕ್ಕಲಕ್ಕನ ಎಲ್ಲನೂ ಕಾತ ಕೊಲ್ಬೇಕು. ಹ್ಞೂ, ಅಲ್ಲಿ ಮತ್ತೆ ಕೇಳ್ಕೊಬಂದು ಆತಲ್ಲ ಅಂತವ್ರಿಗೆ ಕಾತ ಕೊಲ್ಬೇಕು, ಅವ್ರಿಗೂ ಅನ್ನತ್ಬೇಕು. ಅಯ್ಯೋ, ನಾನು ತೊತ್ತರ್ಗೆ ಹಿಂಗೆ ಅಂದೆ ಹಂಗಾತು ಬತ್ತು ಅಂತೇಳಿ ಅನ್ನತ್ಬೇಕು ಅಕ್ಕ, ಅನ್ನತ್ಬೇಕು.
ನಾನು ನನ್ನ ಸೊಸೆಯರ್ ಪಾರ್ಟಿನಿ. ಹ್ಞೂ, ನಿಮ್ಮೆಲ್ಲರೂ ನಿಮ್ಮಿಬ್ರಿಗೂ ಅವಂಗೂ ಮಗಂಗೂ ಕಾಟ ಕೊಡ್ತಿದ್ರೆ ಇಬ್ರಿಗೂ ಎಲ್ಲೋಲ ಕಲ್ಲೋಲ ಆಗ್ಬಿಡ್ಬೇಕು. ಯವ್ವ, ಇನ್ನೊಂದ್ಕಿತ ಬೇಡಪ್ಪ ಈ ಸವಾಸ, ನಂಗೆ ಯಾಕಾರು ಬೇಕಪ್ಪ ನಮ್ಮ ಮಟ್ಟ ಆಗ್ಬಿಡ್ಬೇಕು. ಆ ಥರ ಮಾಡ್ತೀನಿ. ಹಂಗ ಮಾಡೋದು ನಿಮ್ಮಿಬ್ರಿಗೂ, ಹಂಗೆ ಮಾಡೋದು ನಾನು.
ಅಲ್ಲ, ಇಂಥ ಮಾವ ಇಂಥ ಸೊಸೆಯರು ಇದ್ಬಿಟ್ರೆ ಏನಿಲ್ಲ, ಮನೆ ಉದ್ದಾರ. ಹ್ಞೂ ನೋಡಿ, ಎಡ್ತಿರ್ ಪರ ಎಡ್ತಿ ಪರವಾಗಿ ಯಾಕೆ ಮಗನ ಪರವಾಗಿ ಬರುದಾ? ನನ್ನ ಕಣ್ಣು ನೋಡಿದ್ರೆ ಸೊಸೆಯರ್ ಪರವಾಗಿ ಹೋಯ್ತಾನಲ್ಲಪ್ಪ. ಅವ ಯಪ್ಪ ನಮ್ಮನ್ನ ಜಿಟ್ಕೋನು, ಅದೇನೋ ಹಿಂದೆ ಹಿಂದೆ ಮಗನು ಜಿಟ್ಕಿ ತೊಟ್ಲು ತೂಗುದಂದ್ರೆ ಇದೆಯೇ. ಹ್ಞೂ, ಜಿಟ್ಕಿ ಜಿಟ್ಕಿ ಕಳ್ಸೋಣ, ಅಯ್ಯೋ ಹಿಂಗೆ ಆಡ್ತಾರೆ ಹಿಂಗೆ ಬಿಡ್ತಾರೆ ಅಂತೇಳಿ ನಾನು ಆ ರೋಸ ತಡೆಯೋಕ್ಕಾಗ್ದಂಗೆ ಬಂದು ಒಂದೇ ಮಾತು ಅಂದಿದ್ದಾನೇನೋ. ಅದಕ್ಕೆ ನೋಡ್ದ, ಯವ್ವ ಯಾವತ್ತಿದ್ರು ಅಪ್ಪ ಮಕ್ಕಳು ಮಾವ ಸೊಸೆಯರು ಒಂದೈತಾರೆ, ಅತ್ತೆ ನೀವು ವರ್ಕಾಕುದಕ್ಕನ.
ಐ ದೈಲಕ್ಷ್ಮಿ ಅಕ್ಕ, ಕೇಳು ಕೇಳು, ಮಾವ ನಮ್ ಕಲಗ, ನಮ್ಮ ಮಾವ ನಮ್ ಕಲಗ, ನಮ್ ಗಂಡಂದ ನಮ್ಮ ಅತ್ತೆದ ಪಾಲು ಇನ್ಮ್ಯಾಗ ನಾಯಿ ಪಾಲು ನಾಯಿ ಪಾಲು ಇನ್ಮ್ಯಾಗ ಅತ್ತನ ಮಾವನ ಇದು ಗಂಡನವೇ ಅತ್ತನವೇ. ಹ್ಞೂ ನನ್ನ ನೋಡ್ಕಂತು ಅಯ್ಯೋ ಇವಳ್ಗೆ ಆ ಕಾಲು ಅಂದಿದ್ಮೋ ಹಿಂಗಿತ್ತಲ್ಲ ಕೆಲ್ತ ಕೊತ್ತಾರ ನಮ್ಗೆ ಅನ್ಬೇಕು, ಆ ಥರ ಕೆಲ್ತ ಕೊಲ್ಬೇಕು ಇವ್ರಿಬ್ರಿಗೂ.
ಯಪ್ಪ ಒಟ್ನಾಗ ಏನೋ ಕಾಟ ಕೊಡ್ತೀರಿ ಇನ್ಮ್ಯಾಗ. ಹ್ಮ್ ಕೊಡ್ರಿ ಕೊಡ್ರಿ ಕೊಡ್ರಿ, ಅದನ್ನೂ ಒಂದ್ ಕೈ ನೋಡ ಬಿಡಮ್ಮ. ಎಲ್ಲಾನು ಬಲ್ಲೆ ಬಲ್ಲೆ ಮಾಡಿದ್ರಂತೆ, ಅದೊಂದ್ ಕೈ ನೋಡಕ್ಕಿಲ್ವೇ? ಯಾವ ಕಾಟ ಆದ್ರೂ ಈ ಜಯಂತ ಬೊಗ್ಗದೇ ಇಲ್ಲ.
ನಾವೇನೇ ಆದ್ರೂ ಕಾಟ ಕೊಡೋದು ಬಗ್ಸೋದು ಬಿಡೋದೇ ಇಲ್ಲ. ನಾವ್ ಗೊತ್ತಲ್ಲ, ನಾವ್ ಗೊತ್ತಲ್ಲ. ಜವರ ಜವರನ್ ಸೊಸೆರವ್ರು ತಿಳ್ಕೊಂಬಿಡು, ನಿನ್ನ ಬಗ್ಸ ಬಗ್ಗಿಸ್ತಾರ, ಬಗ್ಗು ಬಿಡಿತಾರ.
ಹೆಂಗ ಹೆಂಗ ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ನಾವು ದಯಂತ ಮಾಡ್ರಿ, ಹೆಂಗೆ ನಾವು ನಾವು ನಮ್ಮಲವ ನನ್ಪಲ ನಂಪಲ.
ಆದ್ರೂ ನಮ್ಮನೆ ಮುಂದೆ ಕುತ್ಕೊಂಡಷ್ಟು ಖುಷಿ. ಬೆಳ್ ಬೆಳಗ್ಗೆ ಎದ್ದ ತಕ್ಷಣ ಏನು ಕುತ್ಕೊಂಡ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಹ್ಞೂ ಏನೋ ಒಂಥರ ಪಡ್ಕೊಂಡಂಗ ಮನೆ ಮುಂದೆ ಹಿಂಗೆ ಕುತ್ಕೊಂಡಾಗ ಯಪ್ಪ ಏನೇನು ಕಷ್ಟ ಬಂದ್ಕೊಂಡಿದ್ದಾಗ ಬೆಳಗ್ಗೆ ಎದ್ದಾಗ ಎಲ್ಲ ಕೆಲಸಗಳು ಗ್ಯಾಪ್ನಾಗ ಬರ್ತಾವ.
ಓಹೋ ನಾನು ಆರ್ಗಿತ್ತಿ ಅನ್ಸ್ಕೊಂಡಿರೋಳು. ಹ್ಞೂ ಇಲ್ಲ ಕುಂತಾಳ ಯಾಕೋ ಕಾರಣ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಇನ್ನೇನು ಮಾಡ್ತಾಳೆ? ಕುತ್ಕೊಳ್ಳೋದು ನೋಡೋದು ಅವ್ರಿವ್ರ ಮಂದಿ ಆದ್ಬಿಟ್ರೆ ಇನ್ನೇನು ಬರುತ್ತೆ ಹುಡ್ಗ. ಹ್ಞೂ ಕುತ್ಕೊಳ್ಳಿ, ದಡ್ಡಿಗೆ ಹೋಗ್ತಾ ಇರ್ಬೇಕಾರೆ ಈ ಮುಂಡೆ ಮುಖ ನೋಡೋಬೇಕಲ್ಲತ್ತ.
ಓಹೋ ನಂಗೆ ಗಂಡ ಗಾಡಿ ರೆಡಿ ಮಾಡ್ಸ್ಕೊ ಬಂದ್ಬಿಟ್ಟವನೆ. ಹಾಂ ಅವ್ರಿವ್ರು ಕೊಡೋದೇ ಆಯಿತು, ರಿಪೇರಿ ಮಾಡಿಸೋದೇ ಆಯಿತು, ಅವ್ರಿವ್ರು ಎತ್ಕೊ ಹೋಗೋದೇ ಆಯಿತು, ರಿಪೇರಿ ಮಾಡಿಸೋದೇ ಆಯಿತು. ಇವಯ್ಯ ಹಾಂ ಕೊನೆ ಹಾಕು ಗಾಡಿ ತಂದಲ್ಲ ಹೇಳು.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಗಾಡಿ ಹಿಡ್ಕೊಳ ಗಾಡಿ ಹಿಡ್ಕೊಳ. ಅಯ್ಯೋ ಇದೇನಾಯ್ತಪ್ಪ, ಬ್ರೇಕ್ ಈಗ ತಾನೇ ರೆಡಿ ಮಾಡ್ಕೊ ಬಂದಲ್ಲಪ್ಪ, ಇದ್ರೆ ಕುಟ್ಟಕ್ಕ ಬ್ರೇಕ್ ಹೋಯ್ತಲ್ಲೋ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಗಾಡಿ ಬ್ರೇಕ್ ಹೋಯ್ತೆ, ಹೋಯ್ತು ಕಡೆ ಹೋಯ್ತು ಕಡೆ, ಅಯ್ಯೋ ಗಾಡಿ ಬ್ರೇಕ್ ಹೋಯ್ತು ಹೋಯ್ತು ಹೋಯ್ತು.
ಅಯ್ಯಯ್ಯೋ ಈ ಅಪ್ಪ ಏನಪ್ಪ ಹೋಗಿ ಹೋಗಿ ಜಯಮ್ಮ ಹೇಳಕ್ಕೇನು ಜಂಬೆತ್ಕೋಯ್ತಿದ್ಲು ದಡ್ಡಿಗ. ಹಾ ಇವನು ಹೋಗಿ ಕುದುರ್ಸಬಿಟ್ನಲ್ಲ ಯವ್ವ ಏನಾಯ್ತಪ್ಪ ಯಮ್ಮಂಗ? ಇವಾಗ ಏನಾರು ಬಿಟ್ಟಾಳೆ ಅವಳು? ಈ ಗಾಡಿನ ಹೊಡೆದ್ರು ಬ್ರೇಕ್ ರೆಡಿ ಮಾಡ್ಸ್ಕೊ ಬಂದಿಲ್ಲ ಇವಯ್ಯ, ಎಲ್ಲ ಅಲ್ಲೇ ಬಿಟ್ಟು ಬಂದಾನೆ.
ಅದ್ಗೆಮ್ಮ ಅದ್ಗೆಮ್ಮ ಹುಷಾರಾಗಿದ್ದೀರ? ಒಂಚೂರು ಮ್ಯಾಕೆದಲ್ರಿ ಅದ್ಗೆಮ್ಮ ಅದ್ಗೆಮ್ಮ ಏನಾಯ್ತ್ರಿ? ಎಲ್ಲಿಗ ಹೊಂಟಿರಂಗಿದ್ರಿ?
ಯಪ್ಪೋ ಭಗವಂತೋ, ನನ್ನ ನಡ ಹೋಯ್ತಲ್ಲಪ್ಪೋ, ಏಟಂತ ನಡ್ಕ ಹೋಲಪ್ಪೋ ಈ ನಡಿನಾಗ. ಯವ್ವೋ ನನ್ನ ನಡ ಉಳ್ಕೊಸದ್ನಲ್ಲಪ್ಪ ಇವನು, ಯವ್ವೋ ನನ್ನ ನಡ ಹೋಯ್ತೋ. ಅಯ್ಯೋ ಭಗವಂತೋ, ನನ್ನಡೋ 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 ಕಾಪಾಡ್ರಿ ಕಾಪಾಡ್ರಿ. ಯವ್ವೋ ಹೋಯ್ತಲ್ಲಪ್ಪೋ ನನ್ನ ನಡ ಹೋಯ್ತಲ್ಲೋ.
ಅಲಕಂಜ ಮಕ್ಕ ಚೊಂಬಿಡ್ಕೊಂಡು ಯಾಕೆ ಅಲ್ಲಿ ನಿಂತಿದ್ದೆ? ಮುಂದಕ್ಕೆ ಹೋಗ್ಬೇಕು ತಾನೆ. ನಿನ್ಯಾರು ಅಲ್ಲಿ ನಿಂತ್ಕೊಂಡರು ಗಾಡಿ ಪಾಡಿ ಓಡಾಡ್ತಿರ್ತಾವ ಬಿಡ್ತಿರ್ತಾವ, ಆಟೋ ಗೊತ್ತಾಗಿಲ್ವೇ? ಯಾರು ಮಧ್ಯದಾರಿ ನಿಂತ್ಕೊಂಡರೆ ಅಯ್ಯೋ ನೀನೊಳೆ ಸರಿ ಬಿಡು ಜಯಮಕ್ಕ.
ಯವ್ವ ಯವ್ವ ಯವ್ವ, ತನ್ನ ಗಂಡನ ತಪ್ಪಿಟ್ಕೊಂಡು ನಾನು ಎದುರುಗೆ ಹೆಂಗೆ ಸಂಭಾಳ್ಸಕ್ ಬರ್ತಾಳೆ ನೋಡವ್ವ. ಯವ್ವ ನನ್ನ ನಡ ಹೋಯ್ತಲ್ಲೇ, ಯವ್ವೋ ನನ್ನ ನಡ ಹೋಯ್ತು. ನಾನು ಹೆಂಗೆ ಕೂಲಿ ಹಾಕೋನೆ ನನ್ನ ಗಂಡನ, ನನ್ನ ಹೆಂಗೆ ಸಂಭಾಳಿಸ್ಕಲ್ನೆ? ನನ್ನ ಗಂಡ ನೋಡಿದ್ರೆ ಕೂಲಿ ಹಾಕಿ ಬರ್ಬೇಕು ಬಿಡ್ಬೇಕು ಅಂತಾನೆ, ಈ ನಡಿ ನೋವಾಗ ಹಂಗೆ ಹೇಳ್ಕೊಯ್ತಾನೆ ಕೊತ್ತೇನೆ. ಯವ್ವ ನಿನ್ನಿಂದಾಗಿ ನನ್ನ ನಡ ಹೋಯ್ತಲ್ಲೇ, ನೇನು ಹುಡಿಕಂದೆ ಬರ್ತಾನೆ ನನ್ನ. ಯವ್ವೋ ನನ್ನ ನಡ ಹೋಯ್ತು.
ಅದು ಹಂಗಲ್ಲ ಕನಕಯ್ಯ, ಬ್ರೇಕು ಫೇಲ್ ಆಗ್ಬಿಟ್ಟಿತ್ತಂತೆ. ಹ್ಞೂ ಬ್ರೇಕು ಫೇಲ್ ಆಗ್ಬಿಟ್ಟಿತ್ತಂತೆ ನನ್ನ ಗಂಡನ ಗಾಡಿದು, ಅದಕ್ಕೆ ಬಿ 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 ಬಿದ್ದುಬಿಟ್ಟಿದ್ಯಾ ಅಷ್ಟೇ ಕಕ್ಕ ನೀನು.
ನಿನ್ ಗಂಡನ ಗಾಡಿ ಬ್ರೇಕ್ ಹೋಗೋದಲ್ಲ ಕಣೆ, ನನ್ನ ನಡ ಹೋಯ್ತಲ್ಲೇ ಬ್ರೇಕು. ಯವ್ವೋ ಹೆಂಗೆ ಎದ್ ನಡ್ದಾಡ್ದು ನಾನು, ಹೆಂಗೆ ಕೂಲಿಯಕ್ಕೆ ಹೋಗೋದು? ನನ್ನ ಗಂಡ ಬಿಟ್ಟಾನೇನೆ. ಯವ್ವೋ ಮೊದಲೇ ನೋವು ನನಗೆ, ಯಾಕಪ್ಪ ಈಟೊಂದು ನೋವು ಬೇಡವಾಗಿತ್ತೋ ಭಗವಂತ, ಈ ಮನ್ಸನ್ ಜೀವನ ಬೇಡವಾಗಿತ್ತೋ.
ಓಹೋ ಚಿಕ್ಕಪ್ಪ ಚಿಕ್ಕಪ್ಪ, ಯಾಕೋ ನಮ್ಮವ್ವ ಬಿತ್ತುಬಿಟ್ಟವಳೆ? ಏನಾಯ್ತು? ಯಾವ್ದಾರು ರೋಗಿಗ ಬಂತ ಹೆಂಗ ನಮ್ಮವ್ಗ? ಯವ್ವ ಯವ್ವ, ಏನಾರ ಆಯ್ತಾ ನಿನ್ಗ? ಯಾಕೆ ಹಿಂಗ್ ಕೂತ್ ಬಿದ್ದುಬಿಟ್ಟಿದ್ಯಾ ಕೆಳಕ? ಹ್ಞೂ ಬಂದೈತೆ, ದೊಡ್ಡ ರೋಗನೇ ಬಂದೈತೆ, ಒತ್ಕೊಂಡು ಹೋಗುವಂಥದ್ದೇ ಬಂದೈತೆ. ಯಾಕೆ ಎತ್ಕೊಂಡು ಹೋಗಕ್ಕೆ ನೀನು ಬತ್ತಿ? ಹೆಂಗ್ ಹೇಳ್ತಾಳೆ ನೋಡ, ಯವ್ವ ಯವ್ವ ಏನು ರೋಗ ಬಂತೆ ಅನ್ಬಿಟ್ಟು. ಅವನ ಪರವಾಗಿ ಮಕ್ಳು ನಿಲ್ಬೇಕು ಕಣೆ. ನೀನು ಯಾವ ಸೀಮೆ ಮಗಳೇ ನನಗೆ? ಯವ್ವೋ, ನನ್ನ ಇಬ್ಬರು ಹೆಣ್ಮಕ್ಳು ನನ್ಗೆ ಆಲಿಲ್ವಲ್ಲವೋ. ಯಾವ ನೋಡು ನನ್ನ ಚಿಕ್ಕವ ನನ್ನ ಚಿಕ್ಕವ, ನನ್ನಲ್ಲಿ ಇಲ್ದಾರ ಕೂಡ ಅವಳಲ್ಲಿ ಏನೇ ಕಂಡ್ರಿ ನೀವು ಎತ್ತಿ ಒತ್ತಿ ಹಾಲು ಕುಡ್ ಸಾಕ್ತವಳು ನಾನು ಕಣೆ.
ಈ ಜೈರೋಹಿಣಿ ಅದ್ಯಾಕಂಗ್ ಮಾತಾಡಿ? ಅವಳು ಏನೇ ಮಾಡಿರ್ಲಿ ನೀನು ಎತ್ತಿರೋಳು. ಹ್ಞೂ ಒಂಬತ್ತು ತಿಂಗಳು ಹೊಟ್ಟೆಗೆ ಇತ್ಕೊಂತ ಎತ್ತವಳೆ, ಸುಮ್ಕಿರು. ಯಾಕಂಗಂತಿ? ಸುಮ್ಕಿರು, ಹಂಗೆಲ್ಲ ಮಾತಾಡಬಾರ್ದು. ಓ ಅವ್ರು ನಿನ್ನ ಗಂಡನ ಎದುರಿಗೆ ಹಂಗೆ ಮಾತಾಡಿದ್ರೆ ಅವಳು ಬೇಜಾರಾಗಿಲ್ಲ, ಸುಮ್ಕಿರು.
ಸುಮ್ಮನಿರು ಚಿಕ್ಕವ. ಹ್ಞೂ ನಿಂಗೆ ಏನು ಗೊತ್ತೈತಿ ಅಂತ ಆಡ್ತಿ? ಎತ್ಬಿಟ್ರೆ ಸಾಲಕ್ಕಿಲ್ಲ. ಹ್ಞೂ ಹೊಟ್ಟೆಗೆ ಇಟ್ಕೊಂಡು ಎತ್ಬಿಟ್ರೆ ಸಾಲಕ್ಕಿಲ್ಲ. ಒಂದು ನಾಯಿ ಸುದ ಇರ್ತಾವ, ಅದನ್ನ ಆಲನೆ ಪಾಲನೆ ಮಾಡ್ಬೇಕು. ನಾವು ಒಂದಿನ ಕಾರು ನೋಡ್ಕೊಂಡವಳೆ ಇವಳು, ಒಂದಿನ ಕಾರವ. ಹಾಂ ನಮ್ಮ ರತ್ತಮ್ಮಜ್ಜಿ ನಮ್ಮನ್ನ ನೋಡ್ಕೊಂಡು ಸಾಕಿದ್ದು. ಆಮ್ಯಾಗಾದ್ರೂ ಅಷ್ಟೇ ಬೆಂಕಿಲತ ಚಿಕ್ಕಮ್ಮ ಬಂತು, ಹೆಂಗ ಒಂಚೂರು ಪರವಾಗಿಲ್ಲ, ಮನೆ ನೆಟ್ವಾಗ ನಡ್ಕೊಂಡು ಹೋಯ್ತೈತೆ. ಈಕೆ ಕೈಯಾಗ ವ್ಯವಹಾರ ಕೊಟ್ಟಿದ್ರೆ ನಮ್ಮ ಊರ್ನ ನಮ್ಮ ಇದು ನಮ್ಮ ಅಪ್ಪನ ಮನೆಯೇ ಮಡುಕ್ತಿದ್ಲು ಈಕೆ. ಅದಕ್ಕೆ ನಮ್ಮಪ್ಪ ಒಳ್ಳೆ ಕೆಲಸ ಮಾಡೋನೆ. ಹ್ಞೂ ಎರಡನೇ ಹೆಂಡತಿ ಕರ್ಕೊಬಂದು ಜೀವನದಾಗ ಏನು ಕೆಲಸ ಒಳ್ಳೆ ಕೆಲಸ ಮಾಡೋನೆ ಅಂದ್ರೆ ಇದೊಂದೇ ಒಳ್ಳೆ ಕೆಲಸ ಮಾಡಿರೋದು ನಮ್ಮಪ್ಪ. ಇನ್ನೊಬ್ಬಕಿನ ಕರ್ಕೊಬಂದು ಮನೆ ಬೆಳಗಿಸ್ತಾ, ಇಲ್ಲ ಅಂದಿದ್ರೆ ನಮ್ಮ ಅಜ್ಜಿಗೂ ನೋಡ್ಕೊಳ್ದಂಗೆ ಯಾರಿಗೂ ನೋಡ್ಕೊಳ್ದಂಗೆ ಮನೆ ಹಾಳಾಗೋಗೋದು.
ಕಪಾಲ್ಕ ಎರಡು ಬಿಟ್ಟಿನಿ ಅಂದ್ರೆ ಕಿತ್ತೆ ಬರ್ಬೇಕು ನೋಡು. ಹ್ಞೂ ಎತ್ಬಿಟ್ರೆ ಸಾಕು ಒಂದಲ್ಲ, ಏರ್ಬೇಕಾರೆ ಅವಳು ಎಷ್ಟು ಕಷ್ಟ ಬಿದ್ದಿರ್ತಾಳೆ ಗೊತ್ತೇನ? ನೀನು ಒಂದು ತಾಯಿ ಬರ್ತಾನೆ ಅನುಭವಿಸು, ಗೊತ್ತಾಗುತ್ತೆ. ಹ್ಞೂ ಎತ್ಬಿಟ್ರೆ ಸಾಲದು ಅಂತೆ. ಅವಳು ಎತ್ತಕ್ಕೆ ಎಷ್ಟು ಕಷ್ಟ ಬಿದ್ದಿರ್ತಾಳೆ ಗೊತ್ತಾ? ಎಷ್ಟು ನರಗಳು ಸೇರಿ ಎತ್ತಿರ್ತಾಳೆ ಗೊತ್ತೇನ ನಿನ್ನ? ಆ ಸತ್ತು ಬದುಕಿರ್ತಾಳ ನಿನ್ನ ಎತ್ತ ಇರಕ್ಕೋಸ್ಕರ ಅಂತದ್ ನಾ ಮರೆಯಕ್ಕೆ ಹೋಗ್ಬೇಡ. ಹ್ಞೂ ಅವ್ರೇನಾರು ಮಾಡಿರ್ಲಿ, ಎತ್ತು ತಾಯಿ ಎತ್ತು ತಾಯಿ, ಅವಳು ನೋಡ್ಕೊಂಡಿರ್ಲಿ ನೋಡ್ಕದೇ ಇರ್ಲಿ, ಎಷ್ಟು ಕಟುಕಿನೇ ಆಗಿರ್ಲಿ ಅವಳ ತಾಯಿನೇ ತಿಳ್ಕೊಂಬಿಡೋದ್ನ. ಇಬ್ಬಿಬ್ರು ಹೆಣ್ಮಕ್ಳನ್ನ ಸಾಕಿ ಒಬ್ಬ ಮಗನ್ ಸಾಕಕ್ಕೆ ಅವಳಿಗೂ ಕಷ್ಟ ಇರುತ್ತೆ ಕಣ.
ಹೌದು ಕಣ್ ಲಕ್ಷ್ಮಿ ಅತ್ತೆ, ಹ್ಞೂ ನೀವೇನಾರು ಹೇಳಿ ಈ ವಿಚಾರದಾಗ ನಾನು ನಿನ್ನ ಪರವಾಗಿ. ಜೈರೋಹಿಣಿ ಕೋಪ ಇರುತ್ತೆ, ಎಲ್ಲರಿಗೂ ಇರಲ್ಲ ಅಂತಲ್ಲ. ಹ್ಞೂ ಎಲ್ಲನೂ ಸಂಭಾಳಿಸ್ಕೊಂಡು ಹೋಗ್ಬೇಕು. ಇವಾಗ ನೋಡು, ಒಂದಲ್ಲ ಒಂದಿನ ಹಾಗೆ ಆಗ್ತವೆ ಎಲ್ಲನೂ. ಹ್ಞೂ ಅದಕ್ಕೆ ಇವಾಗ ನಿಮ್ಮ ಅಮ್ಮ ನೀನು ಎತ್ತಿಲ್ವಾ, ನೀನು ಎತ್ತದಂಗೆ ಇಷ್ಟು ಉದ್ದ ಬೆಳೆದ್ಬಿಟ್ಟ. ಆ ಹೊಟ್ಟೆ ಒಳಗಾರು ಒಂಬತ್ತು ತಿಂಗಳು ನೋಡ್ಕೊಂಡವ್ರೆ ತಾನೇ, ನೋಡ್ಕೊಳ್ದಂಗೆ ಒಳಕ್ಕೆ ಇಟ್ಟಿಡ್ದಂಗೆ ಬಿಟ್ಬಿಟ್ಟಿದ್ರೆ ನೀ ಇಷ್ಟು ಉದ್ದ ಬೆಳ್ಬಿಡ್ತಿದ್ದೇನೆ. ಬುಟ್ಟಾಕು ಯಾಕ? ಹ್ಞೂ ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು.
ಅದಕ್ಕೆ ನನ್ನ ಕಡೆಯಿಂದ ತಪ್ಪಾಯ್ತು, ಅದಕ್ಕೆ ನಾನೇ ಹಾಸ್ಪಿಟ್ಲ್ ಕರ್ಕೊಂಡು ತೋರಿಸ್ಕೊಡ್ತೀನಿ ನಡಿ. ಏನಾಗಿದ್ದು ಏನು ಬಿಟ್ಟಿದ್ದು ಅಂತೇಳಿ ಅಣ್ಣಂಗೆ ನಾನು ಹೇಳ್ತೀನಿ, ಒಂದು ವಾರ ಇದು ಕರ್ಕೋಬೇಡ್ರಿ ಕುಲಿಯಕ್ಕ ಅಂತೇಳಿ. ಯಾಕೋ ನಡನವು ಅಂತೀರಾ, ಜೋರಾಗಿ ಬೀಳ್ತೀರ, ನನಗೂ ಗೊತ್ತೈತಿ ಏಟು ಏನಾಗೈತಿ ಏನು ಬಿಟ್ಟೈತಿ ನೋಡು ಮತ್ತೆ ಹೇಳಕ್ ಹೋಗ್ಬೇಡ್ರಿ ಅದಕ್ಕೆ.
ಒಂದ್ ವಾರಕ್ಕಷ್ಟೇ ಅಣ್ಣಂಗೆ ಹೇಳ್ಬಿಟ್ಟು ಬರ್ರಿ ಇದು ಬಾವಂಗ, ಆಮ್ಯಾಗ ಏನಿಲ್ಲ. ಹ್ಞೂ ನಿನ್ನೊಂದು ಕ್ರಾಚಾರ ಬಿಡಿಸ್ಬಿಡ್ತಾನೆ ನಿಮ್ಮ ಅಣ್ಣಯ್ಯ. ಈ ಅಮ್ಮನು ಅದೇ ಒಂದ್ ವಾರದ ನಾವು ಬೇಕಾದ್ರೆ ಒಂದು ತಿಂಗ ನಂಗ ನಡ ನಾವು ಅಂತ ಕೂತಾಳ, ಹೇಳಕ್ ಹೋಗ್ಬೇಡ ಹಂಗ. ಹಾ ಬರೀ ಒಂದೇ ವಾರ ಈ ಅಮ್ಮ ಇನ್ನ ಬುದ್ಧಿ ಕಲಿಯೋಳು ಕಲಿದು ಇಲ್ಲ ಕಣ, ಕಲ್ಸಕ ಅವ್ರ ಗಂಡ ಅದಾನ ಕಲಿಸ್ತಾನ, ನಿನ್ನ ಒಂದ್ ವಾರ ಅಂತ ಹೇಳ್ಬಾ ಅಷ್ಟೇ.
ಅಲ್ದೇರು ಭಾರಿ ಇದ್ದಾಳಪ್ಪ ಈ ಲಕ್ಷ್ಮಿ. ಹ್ಞೂ ಯಾವ ಥರ ಹೇಳ್ತಾಳೆ ನೋಡು, ಒಂದೇ ವಾರಕ್ಕೆ ಸೀಮಿತ ಹಂಗ ಹಿಂಗ ಅಂತೇಳಿ. ಸರಿ ತಕ, ಒಂದೇ ವಾರಕ್ಕಿರಲಿ, ಯಾರು ಬೇಡ ಅಂದ್ರು, ಒಂದೇ ವಾರಕ್ಕೆ ಇರಲಿ, ಒಂದು ವಾರ ರೆಸ್ಟ್ ಆರು ಸಿಗುತ್ತೆ. ನನಗಂತೂ ನಡ ನೋವು ತಡ್ಕೊಳಕ್ಕಾಯ್ತಿಲ್ಲ, ನೋವು ಕಮ್ಮಿ ಆಗ್ಬಿಟ್ರೆ ನಾನು ಹೋಯ್ತೀನಿ, ಹೋಗಕ್ಕಿಲ್ಲ ಅನ್ನೆ. ಯವ್ವ ನನ್ನ ಗಂಡನ ಎದುರುಗ ಹೋಗ್ದಂಗೆ ಇದ್ಬಿಟ್ಟು ಒಂದು ಕೆಲ್ಸಕ್ಕೆ ನೂರು ಕೆಲಸ ಹಚ್ಚಿದ್ರೆ ನನ್ನ ಕೈಲಿ ಆಗಕ್ಕಿಲ್ಲಕಪ್ಪ.
ಜೈರೋಹಿಣಿ ನಡಿ ಹೋಗೋಣಂತೆ. ಹ್ಞೂ ನಿನ್ನ ಕೋಪ ಅನ್ನೋದಿರುತ್ತೆ, ಯಾಕಂದ್ರೆ ತಾಯಿ ಹತ್ರ ಮಾಡ್ತಾಳೆ ಬಿಡ್ತಾಳೆ ಅಂತ ಕೋಪ ಇರುತ್ತೆ. ಕೋಪ ಜೊತೆ ಸಹನೆ ತಾಳ್ಮೆನೂ ಇರಬೇಕು. ಹ್ಞೂ ಯಾವಾಗ್ಲೂ ಅದನ್ ಬಿಟ್ಟು ಕೋಪನೆ ಮಾಡ್ಕೊಂಡ್ರೆ ಏನೂ ಆಗಕ್ಕಿಲ್ಲ ಬಾಬಾ. ಹ್ಞೂ ಇದು ಹಿಂಗೆ ಯಾಕೆ ಹೋಯ್ತಿ, ನಿಮ್ಮ ಅವ್ವನ್ ನೋಡೋದು ಇಲ್ಲ ಬಿಡೋದು ಇಲ್ಲ ಅಂತ ಹಿಂಗೆ ಇದು ತಿರ್ಗಾಕಂದು ಹಂಗೆ ತಿರ್ಗಾಡ್ಕೊ ಹೋಮಂತ.
ಅಲ್ರಿ, ಒಬ್ಬೊಬ್ರು ತಾಯಿ ಏಟ್ ಬೇಸ್ ನೋಡ್ಕೊಂಡಿರ್ತಾರೆ, ಒಬ್ಬೊಬ್ರಿಗೆ ತಾಯಿ ಕಂಡ್ರೆ ಆಗ್ಬಾರ್ದು ಅಷ್ಟು ಮಟ್ಟಿಗೆ ಆಗಿರ್ತಾರೆ. ಎಲ್ಲರೂ ಒಬ್ಬೊಬ್ರು ಸ್ಟೋರಿಯಾಗ ತಾಯಿ ನಮ್ಮ ತಾಯಿ ನನ್ನ ತಾಯಿ ಅಂತ ಹಾಕೊಂಡಿರ್ತಾರೆ. ಒಬ್ಬೊಬ್ರಿಗೆ ಅಯ್ಯೋ ನನ್ನ ತಾಯಿ ಯಾಕಾದ್ರೂ ಸಿಕ್ಕುದ್ಲ ನನಗೆ ಅನ್ನೋ ಮಟ್ಟಿಗೆ ಆಗಿರುತ್ತೆ. ಯಾಕೆ ಒಬ್ಬೊಬ್ರು ಕಟುಕೃತನ ತೋರಿಸ್ತಾರೆ, ಒಬ್ಬೊಬ್ರು ಪ್ರೀತಿಯನ್ನು ನೋಡ್ಕೊಂತಾರೆ. ತಾಯಿ ತಾಯಿನೇ ತಾನೇ.
ಒಬ್ರು ಮಕ್ಳನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ, ಒಬ್ಬೊಬ್ರು ಅಯ್ಯೋ ಮಕ್ಳು ಹುಟ್ಟು ಮಕ್ಳು ಏನಂಗ್ ದರಿದ್ರ ಅಂತ ಪೂಜೆ ಮಾಡ್ತಾರೆ. ಏನು ಮಾಡಕ್ ಆಗಕ್ಕಿಲ್ಲ. ನಡಿ ನಡಿ, ಅದು ಆಯ್ತು. ಇವಾಗ ಏನ್ ಮಾಡ್ಕೊಂಡ್ ಕುತ್ಕಂತಿ? ಆಡ್ಕೊಂಡ್ ಕುತ್ಕೊಂಡ್ರೆ ಆತೇನ? ಈಗ ಅಂದ್- ಅದು ಲಕ್ಷ್ಮಿ ಅಂತ ಹೇಳ್ತಿರೋದು ಕರೆ ಐತಿ. ಓ ತಾಯಿ ತಾಯಿನೇ ತಾನೇ, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಒಂಬತ್ತು ತಿಂಗಳು ನಿನ್ನ ಹೊರಗೆ ಬಂದಾಗ ಸಾಕಿಲ್ಲ ಅಂದ್ರೆ ಹಂಗಾರೆ ಹಾಲು ಕುಡ್ಸಿಲ್ಲೇನ ನಿಮ್ಮಮ್ಮ ನಿನ್ಗ? ಹಾಂ, ಒಂಬತ್ತು ತಿಂಗಳು ನೋಡ್ಕೊಂಡಿಲ್ಲೇನ? ಬಿಟ್ಬಿಟ್ಟಿದ್ಲೇನ? ಹಾಲು ಕುಡಿಸ್ದಂಗ ಬಿಡ್ದಂಗ ಹಾಲ್ನೆ ಪಾಲನೆ ಮಾಡೋಳಮ್ಮ. ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಇವಾಗೊಂದು ಇಟ್ಕೊಂಡು ಜಗಳ ಮಾಡಬಾರ್ದು. ಎಲ್ಲ ನೋಡ್ಕೊಂಡಿರ್ತಾರ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.